ಅಮ್ಮ ಅಮ್ಮ ಅಮ್ಮ.
ಯಾರದು? ಮುಂದೆ ತೋಳಿ. ಏನು ಅಡುಗೆ ಮಾಡಿಲ್ಲ ನಾನು.
ನಿಮ್ಮ ಅಮ್ಮನಿಗೆ ಎಷ್ಟು ಕೊಪ್ಪು ಅಮ್ಮ.
ಏಯ್, ಮುಂದೆ ತೋಳಿ ಅಂತ ಹೇಳಿಲ್ಲ. ನೀನ್ ಅರ್ವ ತಿರ್ಕೊಂಡ್ ತಿನ್ನೋರ್ ಕೈ ಎತ್ತು ದೂರಾಂತರನ. ಆತು ಬತ್ತಿ ಏನಂತ ತಾನು ಮಾತಾಡ್ತಿತ್ತದಂದೆ.
ಅಮ್ಮ, ನಾನಮ್ಮ ಕೈಲಾಸು.
ಓ, ನೀನಾ?
ಹ್ಞೂ.
ಏನು ಬಂದಿಡದಿ?
ಏನತ್ತೆ ತಿರ್ಕೊಂಡ್ ತಿನ್ನೋರು ಅಂತ ಹೇಳ್ತಾ ಇದೆಯಾ? ಹಾಂ.
ಅಯ್ಯೋ, ಇನ್ಯಾರು ಬರ್ತಾಳೆ ನಮ್ಮ ಮನೆಕ? ನಮ್ಗೆ ಇನ್ಯಾಡವಳೆ? ನಾನು ನನ್ನ ಮಗಳ ಅಚ್ಚೆ, ಇನ್ಯಾರು ಇಲ್ಲ.
ಏನೋ ಕಾರುಣ್ಯನ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ನೋಡೋದು ಬೇಡ ಬಿಡು, ನನ್ನ ಮಗಳಿಗೆ ಏನು ಆಯಿಲ್ಲ, ಚೆನ್ನಾಗಿ ಅವಳೆ.
ಅಮ್ಮ, ಕಾರುಣ್ಯನ ನೋಡ್ಕೊಂಡು ಹಂಗೆ ಹಣ್ಣು ಕೊಟ್ಟು ಹೋಗೋಣ ಅಂತ ಬಂದ್ರಮ್ಮ.
ಒಂದು ವಾರ ಆಯ್ತು ಅವಳ್ಕ ಚೆನ್ನಾಗಿದ್ದಾಳ ಆಗಿ ಆತ್ಯಂತಾಗಿ. ಇಡೀ ಊರವರೇ ಬಂದವ್ರೆ ನೋಡ್ಕೊಂಡು ಹೋಗಕ್ಕ. ಸ್ವಂತ ಅಣ್ಣನ್ಕ ಇವಾಗ ಜ್ಞಾಪಕ ಬಂದಿರೋದ ತಂದಿ? ಹಾ, ಇವಾಗ ಜ್ಞಾಪಕ ಬಂದಿರೋದೇನ ತಂದಿ ನಿಂಕ?
ಅಯ್ಯೋ ಅತ್ತೆ, ಹಣ್ಣುಗಳೇನು ಈ ದೇಶವಲ್ಲ, ಅಮೇರಿಕನವು. ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಇಷ್ಟು ದಿನ ಆಯಿತು. ಹ್ಞೂ ನೋಡಿ, ನಾ ಟ್ಯಾಗ್ ಹಂಗೆ ಆಯ್ತು ನೋಡಲ್ಲಿ. ಅವು ಬಂದು ಎತ್ಕೊಂಬರೋಷ್ಟರಲ್ಲಿ ಇಷ್ಟು ದಿನ ಆಯಿತು.
ಹೌದೇನೋ? ಅಮೇರಿಕ ಅನ್ನಲ್ ನೀನೆ ತಿನ್ನು, ನಮ್ ತನ್ ಬೇಕಾ ಇಲ್ಲ. ಅಮೇರಿಕ ಅನ್ನಲ್ ತಿನ್ನು, ಅಮೇರಿಕಾದಂದ ಇಂಡು. ನಮ್ಕ ಇಲ್ಲಿ ನನ್ನೆಲ್ಲ ತಾತು, ನಿನ್ನ ಹಣ್ಣು ಬೇಕಾ ಇಲ್ಲ ನಂಕ.
ಅಮ್ಮ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ ನೀನು?
ಲೈ, ಏನು ಬಂದಿರೋದು ಅತ್ತೇಳು, ನಂಗೆ ತಲೆ ನೋಯ್ತದೆ, ಏನ್ ಹೇಳು?
ಕಾರುಣ್ಯನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಮ್ಮ.
ಇಲ್ಲಿಂದ ಒತ್ತೊಬ್ರಿ, ದರಿ ಬಿತ್ತು, ಇಲ್ಲಿಂದ ಒತ್ತೊಬ್ರಿ. ನನ್ನ ಮಗುನ ನೀವ್ಯಾರು ಮಾತಾಡ್ಸಕ ಬಬರಿ ಆತಾ. ನನ್ನ ಮಗುಕ ಇವಾಗ ಟೈಮು ತಡಿಲ್ಲ, ಇನ್ನೊಂದು ಎತ್ತಿತ ತಡಿ ಒತ್ತದೆ. ಇವಾಗ ನೀವ್ಯಾರು ಏನು ಮಾತಾಡ್ಬೇಡಿ, ಒತ್ತೊಬ್ರಿ.
ಅಮ್ಮ, ಹಂಗ ಅನ್ಬೇಡಮ್ಮ ಅಮ್ಮ. ಅಲ್ಲ ಅತ್ತೆ, ಮನೆ ಬಾಗ್ಲಿಗೆ ಬಂದಿದ್ದೀರಿ, ಮನೆ ಬಾಗ್ಲಿಗೆ ಬಂದಿದ್ದವ್ರನ್ನ ನೀನು ಹಿಂಗೆ ಮಾತಾಡೋದು ಸರಿನಾ ಅತ್ತೆ?
ಅಯ್ಯೋ ಪಾಪ, ನೀನ್ ಬಂದಿದ್ಯಾ ಅಂತ ನಮ್ಮ ಮನೆ ಬಾತಿಲ್ ತರಾಕಿ ಹೂಲ್ ಎತ್ಕೊಂಡು ತಾತ ಮಾತಾಡ ನಿಂಕ. ಮನೆ ತಂದಿದ್ಯೇನೋ? ಎಲ್ಲಿನ ಬಂತು ಅತ್ತು ತುತ್ತು?
ನಮ್ಮ ಅಮ್ಮನವ್ರು ಕೊಟ್ಟಿರೋದು. ಏನು ಲವ್ ಮಾಡಿ ಮದುವೆ ಆಗಿದ್ದು ಮಟ್ಟಕ್ಕೆ ನಮ್ಮ ಅಮ್ಮನು ನಮ್ಮ ಅಪ್ಪ ನನ್ನ ಕೈ ಬಿಟ್ಬಿಡ್ತಾರೇನೋ? ನಮ್ಮ ಅಮ್ಮನವ್ರು ಕೊಟ್ಟಿರೋದು ಆ ದುಡ್ಡು.
ತಡಿ ಆತು ಬಿಡು. ನಿಮ್ಮ ಅಮ್ಮನ್ ತೊತ್ತಿರೋದಾಗ ಇವತ್ತಿಗೂ ಒಂದಿತನೂ ಬರಿಲ್ಲ, ಮಗಳನ್ನ ನೋಡ್ಕೊ ಹೋಗಕ್ಕ.
ನಮ್ಮ ಅಮ್ಮನಿಗೆ ಬಿಡುವಿಲ್ಲ, ನಮ್ಮ ಅತ್ತಿಗೆ ಕೆಲ್ಸಕ್ಕೆ ಹೋತಾಳೆ, ಎಳೆ ಮಗು ನೋಡ್ಕೊಬೇಕು. ಅದಕ್ಕೆ ದಿನಕ್ಕೆ ಒಂದು 10 ಸತಿ ಫೋನ್ ಮಾಡಿ ಕೇಳ್ತಾಳೆ.
ದಿಲೀಟ್ ಮುಂದೆ ನೀನು.
ಅತ್ತೆ, ಇವಾಗೇನು?
ಇವಾಗ ಏನೂ ಇಲ್ಲ, ಆಮೇಲೆ ಏನೂ ಇಲ್ಲ. ಓದ್ತಾ ಇರಬೇಕು. ನನ್ನ ಮಗಳನ್ನ ನೋಡಕ್ಕ ಯಾರನ್ನೂ ಒಳಕ ಬಿರಲ್ಲ ನಾನು. ನೀವೇ ನನ್ನ ಮಗಳನ್ನ ನೋಡ್ಬೇಕಾ ಇಲ್ಲ.
ಅಲ್ಲಮ್ಮ, ನಾನು ಅವ್ರ ಅಣ್ಣ ಅಲ್ಲೇನಮ್ಮ?
ಅನ್ನಾಡೆ ಅನ್ನಾಡೆ ಏನ? ಆ ಪಚಗ 10 ದಿನ ಇದ್ಲು, ಒಂದು ದಿನ ನನ್ನ ನೋಡಕ್ಕ ಬನ್ನ ಬಂದಳ ನೀನು? ಎಲ್ಲ ನಿನ್ನೆಲ್ಲರೂ ಇಲ್ಲ ಮನೆ ಮುಂದೆ ಓಡಾಡ್ತಾಳ, ಹತ್ತಿಂದಿತ್ತ ಇತ್ತಿಂದತ್ತ. ಅತ್ತೆ ಎಂದೈತತ್ತೆ ತಾಡುಣ್ಯಕಂತೇನೋ ಅಂತೇಳಿಲ್ಲ. ಇವಾಗ ಎರಡು ಅನ್ನಗ್ಲಿಕ್ಕ ಬಂದಿತ್ತಾಳ, ಅದು ಅಮೇರಿಕನಿಂದ ತಗೊಂಬಂತಾಳಂತೆ ಯಮ್ಮನ ಅನ್ನುಲು. ಏನಿ ಯಮ್ಮನ ಅನ್ನುಕ ನಾವು ಗಿಡ ಅಂತ ತಂದಿತ್ತಿರಲ್ಲ.
ಲೇ, ಅವಳು ಎಲ್ಲ ನಾವು ಹಾಳಾಗೋಕಲ್ಲೇ, ನಿನಗೆಲ್ಲ ಹೋಯ್ತು ಬುದ್ಧಿ, ಎಲ್ಲ ಹೋಯ್ತು ಬುದ್ಧಿ. ನೀನು ಯಾಕ ಹಿಂಗಾಡ್ತಾ ಇದೀಯ ನೀನು? ಆ?
ಅಮ್ಮ, ನನ್ನ ಕೆಲಸ ನಿನಗೆ ಗೊತ್ತಲ್ಲ, ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀನಿ. ಬರೋಷ್ಟರಲ್ಲಿ ಸುಸ್ತಾಗ್ಬಿಟ್ಟಿರ್ತೈತಮ್ಮ. ಒಂಚೂರು ಊಟ ಮಾಡೋಷ್ಟರಲ್ಲಿ ನಿದ್ದೆ ಬಂದ್ಬಿಡ್ತೈತೆ, ಹಂಗೆ ಮಲ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ರೆ ರೆಡಿ ಆಗೋದೇ ಸರಿ ಹೋಗುತ್ತೈತಮ್ಮ.
ಇವಾಗ ಎಂದ ಬಿರು ಮಾಡ್ಕೊಂಡ್ ಬಂದಿದ್ದೀಯ ಎಲ್ಲಿಗ? ಇವಾಗ ಎಂದ ಬಿರು ಮಾಡ್ಕೊಂಡ್ ಬಂದಿದ್ಯಾ? ನಿಂಗೆ ತಂದಿತ್ತಿನ ಹೆಚ್ಚಣ ನಿತ್ತೆ. ಲೇ, ಮಾತಾರ ಏನ ಲೆಕ್ಕಾಚಾರಾಗ ಮಾತಾರೋ, ಇಲ್ಲ ಅಂದ್ರೆ ಮಾತಾಡಲ್ಲ ನೀನು. ಏನು ಮಾತಾಡ್ತೀಯ ನೀನು? ಥೂ, ನೀನು ಜೇಣಮ್ ಕಷ್ಟ ಬೀಳ್ತಿ ಆತ. ಆ ತುಪ್ಪಣಾತಿ ಜೊತೆಗೆ ತೇಡಿ ಈ ತುಪ್ಪಣಾತಿ ಆತಲಾತ ಇದೆಯಾ ನೀನು? ಆ?
ಅಮ್ಮ ಆಯಿತು, ತಪ್ಪಾಯಿತು.
ನೀನ್ಯಾಕ ತಪ್ಪಾಯ್ತು ಅಂತ ಕೇಳ್ತಾ ಇದೀಯಾ? ನೀನೇನು ತಪ್ಪು ಮಾಡಿದ್ಯಾ? ಅದೇನು ತಪ್ಪಾಯ್ತು ಅಂತ ಹಂಗೆ ಕೇಳ್ತಾ ಇದೀಯಾ?
ಅವ್ರು ಏಟ ಅಣ್ಣೋರು, ನೀನೇನ್ ಕೇಳ್ತೀಯ ಅಂತ, ತಪ್ಪಾಯ್ತು ಅಂತ ಯಾಕೆ ಕೇಳ್ತಾ ಇದೀಯಾ ಅಂತ ಕೇಳ್ತಾ ಅಣ್ಣೋರು. ಅವಳು ಅವಳು ಹೇಳ್ದಂದೇ ಕೇಳು. ಅವಳು ಕೂತದ ಅನ್ನಡೆ ಕೂತ, ನಿಂತದ ಅನ್ನಡೆ ನಿಂತ. ಆತ ನಿನ್ನ ಇಷ್ಟ, ನಿನ್ನ ಜೀವನ, ಏನಾನ ಮಾಡ್ಕ. ಅಲ್ಲ, ನಿಮ್ಮ ಲಪ್ಪನ್ಕ ಊಟ ಹಾಕೋ ತತ್ತ ಅನ್ಬಿಟ್ಟು ಎಲ್ಲೋ ಕಾರಾಗ ಹೋಗಿ ಗುತ್ತಲಾಕಂದು ಜೀವನ ಮಾಡ್ತಾವನಲ್ಲ, ಅದನ್ನೆಲ್ಲ ನೋಡಿ ನಿಕ್ಕೇನು ಹೊಟ್ಟೆ ತುಳುಕಂತ ಇಲ್ಲೇನಾ? ತುಳುಕಂತ ಇಲ್ಲ? ನಾವಿಕೇನೋ ಕೋಪ ಬಂದದೆ ಬಿರುವ. ಅಲ್ಲ, ನೀನು ಮನ್ಸು ತುರುಕಂತ ಇಲ್ಲೇನಾ? ನೀನು ಹೆಚ್ಚು ಕೆತ್ತೋಣಿಡೋಕು ಕೈಲಾಚು. ಒಂದು ವಾರ ಆತು ಕಾರುಣ್ಯ ತಂದಾತಿ, ಇವತ್ತು ಬಂದಿದೆಯಲ್ಲ ನೀನು, ಹೆಚ್ಚು ಮಾತಾಡ ಇಡೇಕು.
ಅಯ್ಯೋ ಬಾ, ಮನ್ಕೋಗೋಣ ಬಾ. ಇದ್ಯಾವ್ದು ಹಣೆ ಬರ? ಹೌದು, ಏನೋ ನಮ್ಮ ತಲೆ ಮೇಲೆ ಬಿದ್ದಂಗೆ. ಬಾ ಹೋಗೋಣ ಬಾ. ನೋಡಿದ್ರೆಷ್ಟು ನೋಡ್ದಿದ್ರೆಷ್ಟು, ಯಾರೆಲ್ಲ ನಾವು ಕಳ್ಳಿ ಯಾರು ಬಿತ್ಕೊಂಡು ನಮ್ಗೇನ ಬೇಕು ನಡಿ.
ಏಯ್, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತಾ ಇದ್ದೀನಿ, ಮಧ್ಯ ಮಾತಾಡಬೇಡ ನೀನು.
ಅನ್ಸ್ಕೊ ಅನ್ಸ್ಕೊ, ನಿಮ್ಮ ಅಮ್ಮನ ಕೈಲಿ ಅನ್ಬಾರ್ದೆಲ್ಲ ಮಾತುಗಳು ಅನ್ಸ್ಕೊ. ಹ್ಞೂ, ಅಮ್ಮನ ಮನೆ ಊಟ, ಅಮ್ಮನ ಮನೆ ಬಟ್ಟೆ ಹಾಕಂತ ಇದೆಯಾ, ಅನ್ಸ್ಕೊ.
ನಾವು ದೊಡ್ಡವರಾಗ್ದಿರನೇ ಈ ತುಪ್ಪಣಾತಿ ತುಂಬ್ತಾಡ ಮಾಡಕ ಬಂದ್ಬಿಟ್ಟಾಳೆ ನಿನ್ ಜೊತೆಗ. ಹ್ಞೂ, ಅಂದೇ ಉದ್ದ ಭಾವ ಆಗ್ಬಿಟ್ಟಿದೆ, ಉದ್ದ ಬೇಡ ಮೂರ್ತಿ ನೀನು, ಉದ್ದ ಭಾವ ಆಗ್ಬಿಟ್ಟಿದ್ಯಾ ನೀನು ಅಂದೆ. ಈ ತುಪ್ಪಣಾತಿ ಬಂದವಳೆ ನಿನ್ ಜೊತೆಗೆ ತುಂಬ್ತಾಡ ಮಾಡಕ್ಕ. ಅಯ್ಯೋ, ನೀ ತುಪ್ಪನಾತಿ ಮಕ್ಕತ್ತೆ ನನ್ನ ಎಕ್ಕಡ ಅಂತ ಹೇಳು. ತುಪ್ಪನಾತಿ ಮುಂದೆ ನೀನು ಅದೇ ತುಂಬ್ತಾಡ ತಂದಿದ್ಯಾ ನೀನು?
ಅತ್ತೆ, ನಾಲ್ಗೆ ಬಿಗಿಟ್ಟು ಮಾತಾಡುವ.
ಏಯ್, ನಿನ್ ತಲೆಲೇ ಎಲ್ಲೇ ಎದೆತ್ತಿ ಒದ್ ಬಿದ್ದು ನೋಕ ಮೂತಿ ಮಾತಾ ನೋಡ್ತೀರಾ? ತುಪ್ಪನಾತಿ ಮುಂದೆ ಅಂತ ಮದ್ದ. ಅಲ್ಲ, ನನ್ನ ಮನೆ ಊಟ ತಿಂತಾವನಂತ, ನನ್ನ ಮನೆ ಬತ್ತೆ ಹಾಕಂತಾವನಂತೆ. ನಾನು ಊಟ ಬತ್ತೆ ತೊತ್ತಿಡೋದಕ್ಕೇನೆ ಇಚ್ಚು ದೊಡ್ಡ ನಾಡಿಯೋದೆ ಅವನು. ಹ್ಞೂ, ಇವಾಗ ನೀನ್ ಬಂದಿಲ್ಲ ಅಲ್ಲಾಡ್ತಾ ಇರೋದು. ನಾನ್ ದೊಡ್ಡದ್ ಮಾರಿರೋದಕ್ಕೆ ನೀನ್ ಬಂದಿಲ್ಲ ಅಲ್ಲಾಡ್ತಾ ಇರೋದು. ಅಕ್ಕಮ್ಮ ತಿಂತಂಬ್ರು, ನೀನ್ ಒಬ್ಬಳೇ ಎಲ್ಲ ಮಾರ್ತಂತಿರೋದು.
ಅಯ್ಯೋ, ನೀನು ಬಾಯಿ ಮುಚ್ಕೊಂಡು ನಿಂತ್ಕಮ್ಮ ಅಲ್ಲಿ. ನಿಕ್ಕಿನ ನ್ಯಾಯವಾಗಿ ಮಾತುಗಳು ಬಂದಿದ್ರೆ ಇನ್ನೂ ಒಂದು ಆಟ ಆಡಿಯಾ.
ಏಯ್, ನಡಿ ಆಚೆಗೆ, ನಡಿ ಆತಿಗೆ.
ನೀನು ನ್ಯಾಯವಾಗಿ ಮಾತಲ್ಲಿ ಬಂದು ಏನೇನೋ ಉದ್ದಾರ ಮಾಡಿದ್ಯಾ ನೀನು? ಏನೇನು ಉದ್ಧಾರ ಮಾಡಿದ್ಯಾ ನೀನು? ನನಗೇನೋ ಮಾತಲ್ಲಿ ಬರಲ್ಲ, ನಿಂಗೆ ಬರ್ತಾವಲ್ಲ ಮಾತಲು. ಏನು ಉದ್ಧಾರ ಮಾಡಿದ್ಯಾ ನೀನು?
ಕೈಲಾಸು ಬಾ, ಏನು ಯಮ್ನ ಹತ್ರ ಮಾತು?
ಅಮ್ಮ, ನನ್ನ ಮಕ ನೋಡಮ್ಮ ನೀನು. ಯಾಕಮ್ಮ ನೀನು ನಂಗೆ ಯಾಕಮ್ಮ ಇಷ್ಟೊಂದು ನೋವು ಕೊಡ್ತಾ ಇದೀಯಾ? ಕಾರು ನೆನೆ ನೋಡ್ಬೇಕಮ್ಮ ನಾನು, ಅವಳು ಹೆಂಗವಳೆ ಅಂತ ನೋಡಬೇಕು.
ನೋಡ್ತಾ ಇಲ್ಲ ನಾನು ಹೊಲಕ್ಕ ಬಿರಲ್ಲ, ಬಿರಲ್ಲ ಅಂದ್ರೆ ಬಿರಲ್ಲ. ನನ್ನ ಮಗಳು ಒಂದು ತತ್ತನ ಓಲೆ, ಅವಳ ಮಕ ಅಂತೂ ನಿಮ್ಕ ಕಾಂತ ಕೂಡ ಬರಲ್ಲ. ನೀವು ಬಂದ್ರೆ ಬತ್ತನಾಗ ಮಕ ಮುಚ್ಚುತ್ತೀನಿ, ಅಂದೆ ಎತ್ತೋಗಿ ಮುನ್ನು ಮುಚ್ಚುತ್ತೀನಿ ನಾನು. ನಿಮಗ ಮಾತ್ರ ಮಕದತನ ಮಾರುತ್ತಲ್ಲ. ಹಾ, ಎಂತ ಒಣ ನೀನು? ಅಯ್ಯೋ ಭಗವಂತ, ಇಂಥ ಮಕ್ಕಳು ಇತ್ತಡೇನಾ? ಹಾ, ನಾನೆಲ್ಲ ಮನೆ ತಂದವನೆ, ಅವಳು ಲಪ್ಪನ ಕಕ್ಕಂಬತ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ಚಾಳೆ ಮಾಡಿಲ್ಲ. ನೀನು ಕುತ್ತಿಯಾಗಿ ನೀನಿದೀಯ, ನಾಚು ಬಾಡ ಮಾಡ್ತಾ ಇದೀಯ. ಹಾ, ಅಲ್ಲಿ ನಿಂತವಳಲ್ಲ ಅವಳು ತಿರಾತಿಗೆ, ಅವಳ ಮಾತು ಕೇಳು, ಏನು ಬೇಕೋ ಅದು ಮಾರು. ದಡವಿತ್ತು ನಮ್ಕ ತೊಂದರೆ ಕೊರೆರಪ್ಪ, ತೊಂದರೆ ಮಾತ್ರ ಕೊರೆರ. ನಿನ್ನ ಪಾರಕ ನೀನಿರು, ನಮ್ಮ ಪಾರಕ ನಾವಿರ್ತೀರಿ ಆತಾ? ಓ
ಇಂದ ಹೋಗ್ಲಿ, ಆ ಎಣ್ಣೆಗ್ಲೇನ ಕೊಡು.
ಅನ್ನುಗಳ ನಮಗ ಬೇರಪ್ಪ ತೈಲಾಚು, ಅನ್ನುಲ್ ನಮಗ್ ಬೇಡ. ನಮ್ಮ ಮಗು ಏನು ತಿನ್ನಲ್ಲ, ಗುಳುಕೊತ್ತು ಮಾತ್ರ ಆತವ್ರೆ, ಏನು ತಿನ್ನಲ್ಲ. ನಿಮ್ಮ ಅನ್ನುಲ್ ನೀವೇ ಎಕ್ಕನೋತವ್ರಿ.
ಬಾ ಹೋಗೋಣ, ಏನು ಅಷ್ಟು ಬಲವಂತವಾಗಿ ಕೇಳ್ತಾ ಇದೀಯಾ?
ನೋರು ಕೇಳ್ತಾಳ ನೋರು. ಓ ಕಕ್ಕೋಗು.
ಪಾಪ ಹೇಳಿದ್ದೀನಪ್ಪ, ವೃದ್ಧಾಶ್ರಮಕ್ಕೆ ಹೇಳಿದ್ದೀನಿ, ಓದ್ತೀನಿ. ಇನ್ನು 3-4 ದಿವಸ ನನ್ನ ಮಗು ಮಾತಾಡಲಿ ಅಂತ ಕಾಯ್ತಾ ಇದ್ದೀನಿ. ನನ್ನ ಮಗು ಮಾತಾಡ್ಬಿಟ್ರೆ ಮಕ ನೋಡ್ಕೊಂಡು ಓದ್ತೀನಿ ವೃದ್ಧಾಶ್ರಮಕ್ಕೆ. ನೀನು ಅಷ್ಟೊಂದು ಶ್ರಮ ತಗೊಂಬೇಡ, ನೀನು ಹೋಗಿ ಅಲ್ಲಿ ಮಾತಾಡಿ ಬರೋಂಥ ಶ್ರಮ ತಗೊಂಬೇಡ. ನನ್ನೆಷ್ಟಿಗೆ ನಾನೇ ಹೋಗಿ ಸೇರ್ಕೊಂತೀನಿ ವೃದ್ಧಾಶ್ರಮಕ್ಕೆ. ಯಾಕೆ ಪಾಪ ಎಲ್ಲರೂ ಹಿಂಗೆ ಮಾತಾಡ್ತಾ ಇದ್ದೀರಾ? ಅಯ್ಯೋ, ಇವಾಗ ನೀನು ಪಪ್ಪ ಅಂದಲ್ಲ, ವೃದ್ಧಾಶ್ರಮಕ್ಕೆ ಹೋಗಿಲ್ಲ ಪಪ್ಪ ಅಂತ ಕೇಳ್ತೀಯ ಅಂತ ಅನ್ಕೊಂಡು ನಾನು ಹೇಳಿದ್ನಪ್ಪ. ಓದ್ತೀನಿ ವೃದ್ಧಾಶ್ರಮಕ್ಕೆ, ನೀನು ನಿನ್ನ ಹೆಂಡತಿ ಇಲ್ದಿದ್ದೆಲ್ಲ ಬಾಧೆ ತಗೊಂಬೇಡ್ರಿ, ಓದ್ತೀನಿ. ಅಮ್ಮ, ಪಪ್ಪ ಓದ್ತಾವ್ರಲ್ಲಮ್ಮ.
ಅಲ್ಲಿ ಬಿಳಿಲ್ಲ ಸತ್ತೋಗಿ. ಹ್ಞೂ, ಅಪ್ಪ ಚಿಕ್ಕಕ್ಕೋಗಿ ಚೇಚವಣೆ ಮಗಳ ಮೇಲೆ ಪ್ರೀತಿ ಜಾಸ್ತಿ, ಪ್ರೀತಿ ಜಾಸ್ತಿ ಆಗಿ ಇವತ್ತು ಈ ಪರಿಸ್ಥಿತಿನಾಗ ಅವನೇ ನೋಕಲ್ಲ ಬಿರು. ತಂದೆ ಮಗಳನ್ನ ನೋರು ಅದು ತಡ ಇಲ್ಲ. ಹಾ,
ಅಲ್ಲಿಗೆ ನಿಮ್ಮ ಅಪ್ಪನ ಹೆಚ್ಚಾಗ್ಬಿಟ್ನು, ನಿಮ್ಮ ಅಮ್ಮನಿಗೆ ನೀನು ಹೆಚ್ಚಾಗಿಲ್ಲ.
ಅಯ್ಯೋ ಕತ್ಕೊಂಡಿರೋ ಗನ್ನಮ್ಮ ಬಿತ್ತು ಬಿಡಕ್ಕಾಗ್ತದೆ. ಇವಾಗ ನೀನ್ ಗನ್ನನ್ನ ಬಿರು ಅಂದ್ರೆ ನೀನ್ ಬಿತ್ತು ಬಿತ್ತೀಯಾ?
ಅಯ್ಯೋ, ಕಟ್ಕೊಂಡಿರೋದೇನು ಬಿಡಕ್ಕ?
ಅದೇ ಮಿತ್ತನಾದೋಡು ಏತಾಡೋದು, ಕತ್ಕೊಂಡಿರೋದೇನ್ ಬಿಡಕ್ಕ ಅಂತ.
ಬಾ ಹೋಗೋಣ, ಇಷ್ಟೆಲ್ಲ ಮಾತಾಡ್ಸ್ಕೊಂಡು ನೀನು ಇಲ್ಲೇ ಇದೆಯಾ ನೀನು?
ಅಮ್ಮ
ಆಚೆ ಓದಿ ನಿಂತನ್ನು ಅಮ್ಮ ಅಂತ ತುದು. ಮನೆಗೆ ಏನಾನ ಅಲ್ತಿರೋದೋ ಪಲ್ತಿರೋ ಇದ್ರೆ ಊಟ ಹಾಕ್ತೀನಿ. ದೈ ಬಿಡ್ತು ಇಬ್ರು ಆಟವ್ರಿ.
ನೀನು ಅಲ್ಲೇ ಇರು.
ಓದು ಓದ ನೋರು, ಓದ ಅವಳ ಜೊತೆಗ.
ಯಾಕಮ್ಮ ನೀನು ಹಿಂಗೆಲ್ಲ ಮಾಡ್ತೀಯಾ?
ನೋಡ್ತಾ ಇಲ್ಲ ಮಂಚು ಸತ್ತೋಗ್ಬಿಟ್ಟದೆ, ಸತ್ತೋಗ್ಬಿಟ್ಟದೆ ಮಂಚು. ನನ್ನ ಮೊದಲು ಯಾವಾಗಲೂ ಹೇಳ್ತಾ ಅಮ್ಮ ನಾನಿದ್ದೀನಮ್ಮ ನಿಂಕ, ನಾನಿದ್ದೀನಮ್ಮ ನಿಂತ, ನಾನಿದ್ದೀನಿ ಅಂತ. ಇವತ್ತು ನನ್ನ ಮೊದಲು ಏನು ಇಲ್ದಿರ ಮಗ ಮುತ್ತಾಳೆ. ಅದಕ್ಕೆ ಮನುತು ತತ್ತೆ ಬಿತ್ತದಪ್ಪ, ತತ್ತೆ ಬಿತ್ತದೆ. ಯಾವಾಗಲೂ ಎತ್ತಳು ತಿಕ್ಕು ಮಗುವಾಗಿಂದ, ಅಮ್ಮ ನಾನಿದ್ದೀನಮ್ಮ ನಿಂತ ನಿನ್ನ ನಾನು ನೋಕಂಚಿನಮ್ಮ ನೋಕಂಚಿನಮ್ಮ ಅಂತ ಹೇಳ್ತಾಳೆ. ಇವತ್ತು ನನ್ನ ಮೊದಲು ಕೈ ಮೆದಲಲ್ಲ, ಕಾಲು ಮೆದಲಲ್ಲ, ಏನು ಇಲ್ಲ. ನನ್ನ ಹೊಟ್ಟೆ ಎತ್ತು ಹೊಡಿತಾದೋ ತೈಲಾಚು ನಾನು ತುತ್ತು. ನನ್ನ ಮೊದಲು ಯಾಕೆ ದೇವರಿಂದ ತಿತ್ತೆ ಗೊತ್ತನೋ ತಿಳಿತಾ ಇಲ್ಲ ನಂತ. ಯಾವಾಗಲೂ ಹೇಳ್ತಾಳೆ ನಾನು ನೋಕಂಚಿನಮ್ಮ ನಿನ್ನ, ನಾನು ನೋಕಂಚಿನಿ ಅಂತ. ಅಯ್ಯೋ ನಾಡಪ್ಪ, ಯಾಕಪ್ಪ ಇಂತ ತಿತ್ತೆ ತುತ್ತಿತೆ. ಹುಡುಗ ಎಲ್ಲಾರು ಬಂದಿಡು ಕಾರುಣ್ಯ ಹೆಂಗವಲೆ ಅಂತ ನೋಕ ಹೋಗಕ್ಕ. ಇಲ್ಲೇ ಮನೆ ಇರೋದು. ಇವತ್ತು ಬಂದಿದೆಯಲ್ಲ, ಇವತ್ತು ಬಂದಿದೆಯಲ್ಲ ಅನ್ನ ಲೆಕ್ಕೊಂದು. ಯಾಡ್ಕ ಬೇಕಪ್ಪ, ಯಾಡ್ಕ ಬೇಕಲ್ಲ ನಿನ್ನ ಅನ್ನಲು ನಿನ್ನ ಮಾತುಲು ಯಾಡ್ಕು ಬೇಡ. ನಿಮ್ಮ ದಾಡಿ ನಿಮ್ಕ, ನನ್ನ ದಾಡಿ ನಮ್ಕ. ನನ್ನ ಮೊದಲು ಬದುಕಿದ್ಲೋ ದಂಡಿ ಹತ್ತೀನಿ, ತತ್ತಲೋ ಮೊನ್ನ ಕತ್ತೀನಿ, ಏನು ಮರಕ್ಕಾಗಲ್ಲ. ನಾನು ಕೇಳ್ಕೊ ಬಂದಿರೋ ಹಣೆ ಬರ, ರಾಮನ್ ಕೇಳ್ಕೊ ಬಂದಿರೋ ಹಣೆ ಬರ, ನಮ್ಮಿಬ್ಬರು ಹಣೆ ಬರ ತೆತ್ತೋಯ್ತೆ, ಏನು ಮರಕ್ಕಲ್ಲ.
ರಾಮುಕೇನು ಬಿಡಮ್ಮ, ಹೆಂಗೂ ತಹಸೀಲ್ದಾರ್ ಆದ್ನಲ್ಲ, ಅವ್ನು ಪಡ್ಕೊಂಡು ಆರಾಮಾಗಿರ್ತಾನೆ.
ಅವನೆಲ್ಲ ಆಡಾಮದವನಪ್ಪ. ನೀವೆಲ್ಲರೆಲ್ಲ ಹೇಳ್ತೀರಾ ರಾಮುಕೇನ ಆಡಾಮದವನೇ ಆಡಾಮದವನೇ ಅಂತ. ಅವನು ಹೇಳು ಅಂತ ನನಗೆ ಮಾತ್ರ ಗೊತ್ತು, ಅವನು ಹೆಚ್ಚು ನೋವು ತಿಂತಾವನೆ ಅಂತ. ಆಚೆ ಪತ್ತು ಮದುವೆ ಮಾಡ್ಕೊಂಡ. ಇವತ್ತು ಅವಳ ಪರಿಸ್ಥಿತಿಯಿಂದ ಆದೋಯ್ತು. ಅವನ ತತ್ತ ಅವನತೇ ಗೊತ್ತಪ್ಪ, ಮಾತಾಡೋ ನಿಮ್ದೇನು ಗೊತ್ತು? ಓ ಅಪ್ಪ, ಓ ಸುಮ್ಮನೆ ಏನೇನೋ ಮಾತಾಡಿ ಮುನ್ನೋದಕ್ಕ ಬೇಜಾರು ಮಾರಬೇಡ. ನಂಗೆ ತರಿಯೋ ತೆತ್ತಿ ಇಲ್ಲ. ಓ ನಿಮ್ಮ ನೀನು ಓ.
ಹಾಗಾದ್ರೆ ನಂಗೆ ಒಂದೇ ಒಂದು ಅವಕಾಶ ಮಾಡಿಕೊಡಲ್ಲಮ್ಮ ಕಾರುಣ್ಯನ ಮಾತಾಡ್ಸೋಕ್ಕೆ?
ಇಲ್ಲಪ್ಪ ತೈಲಾಚು, ಇಲ್ಲ. ಓ ನೀನು ನಿಮ್ಮ ನೀನು ಓ.
ಬತ್ತೀಯಾ ನೀನು? ಅಷ್ಟೆಲ್ಲ ಮಾತಾಡಿ ಅಷ್ಟೆಲ್ಲ ಹೋಗಿದ್ರು ಅಲ್ಲೇ ನಿಂತ್ಕೊಂಡಿದ್ಯಲ್ಲ. ನಡಿ, ಎಷ್ಟು ಮಾತಾಡಿದ್ರು ಅಷ್ಟೇ ನಡಿ. ಫಸ್ಟ್ ಹೇಳಿದ್ನಲ್ಲ ಎಮ್ಮನ್ ಒಳಗೆ ಬಿಡಲ್ಲ ಅಂತ, ತಿರ್ಗಾ ಏನಕ್ಕೆ ಮಾತಾಡ್ಕೊಂಡು ನಿಂತ್ಕೊಂಡಿರೋದು?
ಏ ಚರಣ್ಯ, ಸುಮ್ಮನೆ ಇರಬೇಕು, ಏನೇನೋ ಮಾತಾಡಬೇಡ ನೀನು.
ನಾನೆಲ್ಲ ಮಾತಾಡ್ತಾ ಇರೋದು, ನೀನು ನಿಮ್ಮ ಅಮ್ಮನಿಬ್ರು ಮಾತಾಡ್ತಾ ಇರೋದು.
ಸುಮ್ಮನೆ ಇರು ಅಂತ ಹೇಳದ್ನಲ್ಲ. ಏನು ಮಾಡ್ತಾ ಇದೀಯ ಹಂಸ?
ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಮಲೇಶಿ. ಇವಳು ಯಾವಾಗಲೂ ಯಾರ ಜೊತೆಗೂ ಮಾತಾಡ್ತಾ ಇರ್ತಾಳಲ್ಲ. ಇನ್ನೇನು ಮಲೇಶಿ ಸಮಾಚಾರ? ಮಲೇಶಿ, ನಿಮ್ಮ ಹೆಂಡತಿಗೆ ಡೈವರ್ಸ್ ಕೊಟ್ಬಿಟ್ಟಾ? ಹಾಂ, ಬೇಗ ಕೊಡು ಮಲೇಶಿ.
ಹ್ಞೂ ಹಂಸ, ಕಳಿಸಿದ್ದೀನಿ ಡೈವರ್ಸು, ಬೇಗನೆ ಆಗುತ್ತೆ. ಬೇಗ ನಾನು ನೀನು ಮದುವೆ ಆಗೋಣ.
ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಟೈಲ್ಸ್ ಅಂಗಡಿ ವ್ಯಾಪಾರ ಎಲ್ಲ ಹೆಂಗೆ ನಡೀತಾ ಇದೆ?
ಹ್ಞೂ, ಚೆನ್ನಾಗಿ ನಡೀತಾ ಇದೆ. ನೀನು ಸ್ಕೂಲ್ಗೆ ಹೋಗಿ ಬಂದಾ?
ಹ್ಞೂ ಮಲೇಶಿ, ಸ್ಕೂಲ್ಗೆ ಹೋಗಿ ಬಂದೆ.
ಹೇಗೋ ನೀನು ಸಿಕ್ತಲ್ಲ, ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು.
ನಿನ್ನ ಫ್ರೆಂಡ್ ಆಗಿದ್ದಕ್ಕೆ ತುಂಬ ಖುಷಿ ಆಯಿತು. ನಿನ್ನ ಮೀಟ್ ಮಾಡಿದ್ಮೇಲಂತೂ ಇದ್ದಿದ್ದು ತುಂಬ ಖುಷಿ ಆಯಿತು. ನೀನು ಎಷ್ಟು ಒಳ್ಳೆ ಹುಡುಗಿ ಅಂತ.
ಹೌದಾ? Thank you so much Malleshi, ನೀನು ಅಷ್ಟೇ ತುಂಬ ಒಳ್ಳೆಯವನು. ನಾನು ಪರಿಚಯ ಆಗಿದ್ದಕ್ಕೆ ನಿಂಗೆ ಖುಷಿ ಆಯ್ತಾ?
ಹೌದು ಹಂಸ, ತುಂಬ ಖುಷಿ ಆಯಿತು.
ನಿಮ್ಮ ಹೆಂಡತಿ ಅವ್ರು ಹೆಂಗಿದ್ರು?
ಅಯ್ಯೋ, ಅವಳು ಯಾವಾಗಲೂ ಬಾಯ್ ಬಿಟ್ಟರೆ ಬರೀ ದುಡ್ಡು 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 ಬಿಟ್ಟರೆ ಬೇರೆ ಇನ್ನೇನು ಬೇಡ ಅವಳಿಗೆ.
ಹೌದಾ? ದುಡ್ಡಂದ್ರೆ ಅಷ್ಟೊಂದು ಇಷ್ಟನಾ ನಿಮ್ಮ ಹೆಂಡತಿಗೆ?
ಅಯ್ಯೋ, ಅವಳಿಗೆ ಮನುಷ್ಯರಿಗಿನ್ನ ದುಡ್ಡೇ ಮುಖ್ಯ ಹಂಸ. ನಿಜವಾಗ್ಲೂ ದುಡ್ಡೊಂದಿದ್ರೆ ಅವಳಿಗೆ ಇನ್ನೇನು ಬೇಕಾಗಿಲ್ಲ.
ನಿಮ್ಮಪ್ಪ ನಿಮ್ಮ ಅವರು ಮಾವ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ಲಾ?
ಥೂ, ಅವಳ ಜನ್ಮಕ್ಕೆ ಬೆಂಕಿ ಹಾಕ.
ಅಯ್ಯಯ್ಯೋ, ಯಾಕೆ ಮಲ್ಲೇಶಿ ಹಂಗೆ ಬೈತಾ ಇದೆಯಾ? ನಾನೇನು ಬೈತವನಾ?
ಬೈಯೋದ? ಅವಳನ್ನ ಚೆನ್ನಾಗಿ ಚಿರ್ಚಾಕ್ಬೇಕನ್ಸುತ್ತೆ.
ಅಯ್ಯೋ, ಒಡೆಯಕ್ಕೆಲ್ಲ ಹೋಗ್ಬೇಡ, ಸುಮ್ಮನೆ ಇರು.
ಇಲ್ಲ ಇಲ್ಲ, ಅವಳು ನಂಗೆ ಬರೋ ಕೋಪಕ್ಕೆ ಅವಳನ್ನ ಸಾಯಿಸ್ಬೇಕು ಅನ್ಸುತ್ತೆ.
ಅಯ್ಯೋ, ಸಾಯ್ಸಕ್ಕೆಲ್ಲ ಹೋಗ್ಬೇಡ, ಸುಮ್ಮನೆ ಇರು ಮಲ್ಲೇಶಿ. ಇನ್ನೇನು ಮಲ್ಲೇಶಿ?
ಏನೈತೆ ಹಂಸ?
ಮಲ್ಲೇಶಿ, ನೀನು ಹೆಂಡತಿ ನಂತರನೇ ಚೆನ್ನಾಗಿದ್ಲಾ?
ಥೂ, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಕಟಿಂಗು ಬೋಡಿ ಬೋಡಿ ಅವಳು.
ಬೋಡಿ? ಬೋಡಿನಾ? ಹಂಗಾದ್ರೆ ಕೂದಲೇ ಇಲ್ಲ ನಿನ್ನ ಹೆಂಡತಿಗೆ?
ಇಲ್ಲ ಇಲ್ಲ, ಕೂದಲೇ ಇಲ್ಲ ಅವಳಿಗೆ.
ಅಯ್ಯೋ, ಅಂಥವಳನ್ನ ಯಾವ ಥರ ಇಷ್ಟಪಟ್ಟು ಮದುವೆ ಆದೆ ಮಲ್ಲೇಶಿ? ನಿಂಗೇನು ಬುದ್ಧಿ ಬೇಡವಾ ಮಲ್ಲೇಶಿ?
ಏನೋ ಹಿಂಗೆ ಆಗೋಯ್ತು ಬಿಡು ಹಂಸ. ಆಗೋಗಿರೋ ವಿಷಯನೆಲ್ಲ ಯಾಕೆ ಯೋಚನೆ ಮಾಡೋದು? ಹೋಗೋಳೋದ್ಲು, ಅವಳ ಬಗ್ಗೆ ಯಾಕೆ ಯೋಚನೆ ಮಾಡ್ಕೋ.
ಅಷ್ಟೇ ಅಂತೀಯಾ? ಹೋಗೋಳ ಹೊಟ್ಟೋದ್ಲು, ಡೈವರ್ಸ್ ಕೊಟ್ಬಿಟ್ಟೆ ಅಂತೀಯಾ? ಹ್ಞೂ, ಹೋಗ್ಲಿ ಬಿಡು, ಹೋದ್ರೆ ಹೋಗ್ಕೊಳ್ಳಿ. ಬೋಡಿ ಅಂತ ಬೇರೆ ಹೇಳ್ತಾ ಇದೀಯಾ?
ಹ್ಞೂ ಹಂಸ, ಅವಳು ಕೂದಲೇ ಇಲ್ಲ, ಬೋಡಿ. ಅವಳಿಗೆ ದುಡ್ಡೊಂದಿದ್ರೆ ಏನೂ ಬೇಕಾಗಿಲ್ಲ. ದುರಾಂಕಾರ ಜಾಸ್ತಿ ಅವಳಿಗೆ.
ಅಯ್ಯೋ, ಅವ್ರ ಮನೆಯವ್ರು ಆ ಥರ ಹೇಳ್ಕೊಟ್ಟಿರ್ಬೋದೇನೋ.
ಅಯ್ಯೋ, ಅವ್ರ ಮನೆಯವರೆಲ್ಲ ತುಂಬ ಒಳ್ಳೆಯವರು ಹಂಸ, ಅವಳಿಗೆ ದುರಾಂಕಾರ ಜಾಸ್ತಿ.
ಅವ್ರ ಮನೆಯವ್ರು ಒಳ್ಳೆಯವರ?
ಹ್ಞೂ ಹೌದು, ಎಷ್ಟು ಒಳ್ಳೆಯವ್ರು ಗೊತ್ತಾ?
ಹಂಗಾದ್ರೆ ಇವಳಿಗೆ ಕೊಬ್ಬು ಜಾಸ್ತಿ.
ಕೊಬ್ಬು ಕತೆ ಯಾಕೆ ಹೇಳ್ತೀಯ? ದುರಾಂಕಾರಿ ಅವಳು.
ಬೇಗ ಡೈವರ್ಸ್ ಕೊಟ್ಬಿಡು ಮಲ್ಲೇಶಿ, ನಾವಿಬ್ರು ಮದುವೆ ಆಗೋಣ.
ಓ, ಬೇಗ ಲಾಯರ್ಗೆ ಹೇಳ್ತಾ ಇದ್ದೀನಿ, ಬೇಗ ಬೇಗ ಎಲ್ಲ ಪ್ರೊಸೀಜರ್ ಮುಗಿಸಿ ಸರ್. ಏನು ಸರ್ ಇನ್ನೂ ಲೇಟ್ ಮಾಡ್ತೀರಂತ.
ಹ್ಞೂ ಸರಿ ಸರಿ. ಏನು ಅಮೌಂಟ್ ಏನಾದರೂ ಕೊಡ್ಬೇಕಾ?
ಅವಳ ಮುಖಕ್ಕೆ ಅಮೌಂಟ್ ಒಂದು ಕೇಡು.
ಅಯ್ಯೋ, ಏನು ಮಲ್ಲೇಶಿ, ಅವಳ ಮುಖಕ್ಕೆ ಅಮೌಂಟ್ ಒಂದು ಕೇಡು ಅಂತ ಇದೆಯಾ? ಅಯ್ಯೋ, ನೋಡ್ದ ನೋಡ್ದ ಇವನು. ಸರಿ ಮಲ್ಲೇಶಿ, ಯಾರೋ ಬಂದರು.
ಹ್ಞೂ ಸರಿ ಹಂಸ, ಬಾಯ್.
ಹ್ಞೂ ಬಾಯ್. ಓ ಸ್ನೇಹ ಅಕ್ಕ, ನಾನು ನೋಡಲೇ ಇಲ್ಲಕ್ಕ ನೀವು ಬಂದಿದ್ದು, ಸಾರಿ. ನಮ್ಮ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ಕೊಂಡಿದ್ಬಿಟ್ಟೆ. ಯಾಕಕ್ಕ ಆ ಥರ ಮುಖ ಮಾಡ್ಕೊಂಡಿದ್ದೀರಾ? ಹಾಂ, ಯಾಕೂ ಇಲ್ಲ. ಯಾರು ನಿಮ್ಮ ಬಾಯ್ ಫ್ರೆಂಡು? ಅವರ ತುಂಬ ದೂರ ಅಕ್ಕ, ತುಂಬ ಒಳ್ಳೆಯವರು. ಏನು ಮದುವೆ ಮಾಡ್ಕೊಂತೀನೋ? ಹ್ಞೂ ಅಕ್ಕ, ಮದುವೆ ಆಗ್ತೀರಿ. ಅವ್ರಿಗೆ ಇದು ಎರಡನೇ ಮದುವೆ. ಹೌದಾ? ಅವ್ರ ಹೆಂಡತಿ ಎಲ್ಲೋದ್ಲಂತ? ಏನೋ ಬಿಟ್ಟೋಗಿದಾರಂತೆ, ಅದಕ್ಕೆ ನಾನು ಮದುವೆ ಆಗ್ತಾ ಇದ್ದೀನಿ. ಹೌದಾ? ಮೀಟ್ ಮಾಡಿದ್ಯಾ ಮಲೇಶಿನ? ಮಲೇಶಿ ಮಲೇಶಿ ಅಂತ ಐತಲ್ಲ ಅವನ್ನ? ಹಾಂ, ಮೀಟ್ ಮಾಡಿದ್ದೀನಕ್ಕ, ಬಂದಿದ್ರು ಒಂದ್ಸರಿ ಬೆಂಗಳೂರಿಗೆ. ಓ ಹೌದಾ, ಸರಿ. ನೋಡ್ದಾ ಇವನು? ಹಾಂ, ಆವಾಗೆ ಬೇರೆಯವಳನ್ನ ಹೆಸರು ಮಾಡ್ಕೊಂಬಿಟ್ಟವನಲ್ಲ ಇವನು. ನನ್ನನ್ನು ಬೋಡಿ ಅಂತ ಹೇಳ್ತಾನಲ್ಲ ಇವನು. ಇವನನ್ನ ನಾನು ಸುಮ್ಮನೆ ಬಿಡ್ಬೇಕಾ? ಮಲ್ಲೇಶಿ, ನಿಂಗೈತೆ ಇರೋ ಹಬ್ಬ, ಮಾರಿ ಹಬ್ಬ ಮಾಡ್ತೀನಿ. ನಾನು ಡೈವರ್ಸ್ ಕೊಟ್ಟರೆ ತಾನೇ ಇವಳನ್ನ ಮದುವೆ ಆಗೋದು ನೀನು. ನಾನು ಡೈವರ್ಸೇ ಕೊಡಲ್ಲ ಅಂತಂದ್ರೆ ಹೆಂಗೆ ಮದುವೆ ಆತೀಯಾ? ಹೆಂಗೋ ಮದುವೆ ಆತೀಯಾ? ಡೈವರ್ಸ್ ಕೊಡ್ತೀನಿ ಅಂತ ಅನ್ಕೊಂಡಿದ್ಯಾ ನೀನು? ನೋಡು, ಹೇಳ್ತೀನಿ ನಿನಗೆ, ಡೈವರ್ಸೇ ಕೊಡಲ್ಲ, ಅದೇನು ಮಾಡ್ತೀಯೋ ಮಾಡ್ಕೊ. ಮುಂದುವರಿಯುವುದು.